ಇಲ್ಲಿ ಎರಡನ್ನೂ ತದ್ ವಿರುದ್ಧವಾಗಿ ನಾನು ಜೋಡಿಸ್ತಕ್ಕಂಥ ವಿಷಯ ಏ ಯಾಕ ಅಂತಂದ್ರೆ, ನಾನು ದಲಿತ ವ್ಯಕ್ತಿ ಆಗಿದ್ದರೂ ಸಹ ಬಹಳಷ್ಟು ಪ್ರಮಾಣದಲ್ಲಿ ನಾನು ಅದನ್ನು ಅನುಭವಿಸಲಿಲ್ಲ. ಈತ ದಲಿತ, ಇವನನ್ನು ಮನೆಯಲ್ಲಿ ಸೇರಿಸ್ಕೋಬಾರ್ದು, ಇವನನ್ನು ದೂರ ಇಡಬೇಕು, ಇವನನ್ನು ವಿದ್ಯಾರ್ಥಿ ಅಂತೇಳಿ ಸ್ವೀಕಾರ ಮಾಡಬಾರ್ದು ಅಂತಕ್ಕಂಥ ಯಾರಿಗೂ ನನ್ನ ವಿದ್ಯಾಗುರುಗಳಿಗೆ, ನನ್ನ ಸಂಪರ್ಕಕ್ಕೆ ಬಂದವರಿಗೆ ಬರಲಿಲ್ಲ. ಅವರು ನಮಗೆ ಕಲಿಸಿದ್ದು ಅಳುವುದನ್ನು ಕಲಿಸಲಿಲ್ಲ, ಭಾವನಾತ್ಮಕವಾಗುವುದನ್ನು ಕಲಿಸಲಿಲ್ಲ. ಸಂಶೋಧಕ ತಪ್ಪು ಎಂದಿಗೂ ಹೇಳಲಾರ, ಸುಳ್ಳ ಸುಳ್ಳು ಎಂದಿಗೂ ಹೇಳಲಾರ. ಅಕಸ್ಮಾತ್ ಏನಾದರೂ ತಪ್ಪಿನಿಂದ ಏನಾದರೂ ಹೇಳಿರ್ಬೋದು, ಆದರೆ ಉದ್ದೇಶಪೂರ್ವಕ ಸುಳ್ಳನ್ನು ಆತ ಎಂದೂ ಹೇಳಲಾರ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಸತ್ಯವಂತರಿಗೆ ಮರಣವೇ ಮಹಾನವಮಿ. ಸರ್ ಮಾತು ಪದೇ ಪದೇ ಬರ್ತಕ್ಕಂಥ ಮಾತು, ಮರಣವೇ ಮಹಾನವಮಿ, ಇದಕ್ಕೆ ಯಾರೂ ಅಂಜೋದಿಲ್ಲ, ಅಳ್ಕೋದಿಲ್ಲ. ಬಸವಣ್ಣವ್ರ ವಚನವನ್ನು ಪದೇ ಪದೇ ಹೇಳ್ತಿದ್ರು. ಆ ದಾರಿಯಲ್ಲಿ ನಾವೆಲ್ಲ ಸಾಗ್ತಕ್ಕಂಥವ್ರು, ಸರ್ ಹಾಕಿದಂಥ ದಾರಿ ಒಳಗೆ ಸಾಗ್ತಕ್ಕಂಥವ್ರು ರಾಜೂರ್ ಸರ್ ಅವರು. ಅವರ ಉಸ್ತುವಾರಿ ಈಗ ಕಲಬುರ್ಗಿ ಸರನ್ನು ನಾವು ಯಾರಲ್ಲಿ ನೋಡ್ತಾ ಇದ್ದೀವಿ ಅಂತಂದ್ರೆ ರಾಜೂರ್ ಸರ್ ಅವರಲ್ಲಿ ನಾವು ಕಲಬುರ್ಗಿ ಸರ್ ಅವ್ರನ್ನ ರಾಜೂರ್ ಸರಲ್ಲಿ ನೋಡ್ತಾ ಇದ್ದೀವಿ ಅಂತೇಳಿ. ಅಂಥ ಒಂದು ಬೆನ್ನೆಲುಬು ಹಿಂದೆ ನಮಗೆ ಯಾರದಾರ? ಕಲಬುರ್ಗಿ ಸರ್ ಇದ್ದರು, ಈಗ ರಾಜೂರ್ ಸರ್ ಅದಾರ, ಅದರ ಜೊತೆಗೆ ಡಾಕ್ಟರ್ ಎ ಮುರುಗಪ್ಪ ಸರ್ ಅದಾರ ಅಂತ ಅನ್ನೋದು. ಹಡಗಲಿ ಹೇಳಿದರು, ನಾವು ರವಿವಾರ ದಿವಸ ಸರ್ ಮನೆಗೆ ಹೋಗ್ತಿದ್ದೀವಿ, ಯಾಕಂತಂದ್ರೆ ರವಿವಾರ ಸಾಹಿತ್ಯ ಕುರಿತು ಮಾತಾಡಿದದ್ದು ಆಗಬಹುದು, ಅಧ್ಯಯನದ ಬಗ್ಗೆ ಮಾತಾಡೋದು ಆಗಬಹುದು, ಆಮೇಲೆ ಸಂಡೇ ಅಂದ್ಕೂಡಲೇ ಏನಾದರೂ ಸ್ಪೆಷಲ್ ಮಾಡಿರ್ತಾರ, ತಿನ್ನಕ್ಕೆ ಸಿಗ್ತೈತಿ ಅಂತ ಅನ್ನೋದು. ಅಷ್ಟೇ ಸತ್ಯವಾದಂಥ ಮಾತು. ಮಾಳಿ ಸರು ಹೇಳಿದರು, ನಾನು ಶೋಷಣೆಗೆ ಒಳಗಾದಂಥ ವ್ಯಕ್ತಿ, ದಲಿತ ವ್ಯಕ್ತಿ, ಸಂಘರ್ಷದಿಂದನೇ ವಿದ್ಯೆಯನ್ನು ಪಡ್ಕೊಂಡು ಸಂಘರ್ಷದಿಂದನೇ ಮೇಲೆ ಬಂದದ್ದು ಅಂತಕ್ಕಂಥ ಮಾತು ಅಷ್ಟೇ ಸತ್ಯವಾದಂಥ ಮಾತು. ಇಲ್ಲಿ ಎರಡನ್ನೂ ತದ್ ವಿರುದ್ಧವಾಗಿ ನಾನು ಜೋಡಿಸ್ತಕ್ಕಂಥ ವಿಷಯ ಏ ಯಾಕ ಅಂತಂದ್ರೆ, ನಾನು ದಲಿತ ವ್ಯಕ್ತಿ ಆಗಿದ್ದರೂ ಸಹ ಬಹಳಷ್ಟು ಪ್ರಮಾಣದಲ್ಲಿ ನಾನು ಅದನ್ನು ಅನುಭವಿಸಲಿಲ್ಲ. ಈತ ದಲಿತ, ಇವನನ್ನು ಮನೆಯಲ್ಲಿ ಸೇರಿಸ್ಕೋಬಾರ್ದು, ಇವನನ್ನು ದೂರ ಇಡಬೇಕು, ಇವನನ್ನು ವಿದ್ಯಾರ್ಥಿ ಅಂತೇಳಿ ಸ್ವೀಕಾರ ಮಾಡಬಾರ್ದು ಅಂತಕ್ಕಂಥ ಯಾರಿಗೂ ನನ್ನ ವಿದ್ಯಾಗುರುಗಳಿಗೆ, ನನ್ನ ಸಂಪರ್ಕಕ್ಕೆ ಬಂದವರಿಗೆ ಬರಲಿಲ್ಲ. ಕಲಬುರ್ಗಿ ಸರು ಅಷ್ಟೇ ಪ್ರೀತಿಯಿಂದ ನನ್ನನ್ನು ಮುಂದೆ ಕರೆಯೋರು, ಧೈರ್ಯದಿಂದ ನಾನು ಮುಂದೆ ಹೋಗೋ ಕಲಬುರ್ಗಿ ಸರ್ ಜೊತೆಗೆ.
ಮುರುಗಪ್ಪ ಸರು ಮೇಡಮ್ ಅವರು ಬಂದಾರೆ ಇವತ್ತು ನಮಗೆ ಆಶೀರ್ವಾದ ಮಾಡಲಿಕ್ಕೆ. ನಾನು ಎಷ್ಟು ಸಲ ಅವ್ರ ಮನೆಗೆ ಹೋಗ್ತೇನೋ ಅಷ್ಟು ಸಲನೂ ಅವರಿಂದ ಪ್ರಸಾದ ಸ್ವೀಕರಿಸಲಾರದೆ ಬಂದೇ ಇಲ್ಲ. ಅಮೋಘ ಅಪೂರ್ವ ಹೆಂಗೋ ಹಂಗೆ ನನ್ನ ತಿಳ್ಕೊಂಬಿಟ್ಟಿದ್ರು ಮುರುಗಪ್ಪ ಸರು ಮತ್ತು ಮೇಡಮ್ ಅವರು, ಅಕ್ಕ ಅವರು ಬಂದಾರ. ನನಗಿನ್ನೂ ನೆನಪೈತಿ ಆ ದೋಸೆ ರುಚಿ, ನನ್ ಇನ್ನೂ ನೆನಪೈತಿ. ಟೇಬಲ್ ಮೇಲೆ ಕುಂತಾಗ ಡೈನಿಂಗ್ ಟೇಬಲ್ ಮುಂದೆ ನಾವು ಕೂಡ್ತಿದ್ದೀವಿ, ಸರ್ ನಮ್ಮನ್ನು ಬಾ ಇಲ್ಲಿ ಕೂಡ್ರಿ ಅಂತೇಳಿ ಮುಂದೆ ಕೂಡಿಸ್ಕೋತಿದ್ರು. ಅಮೋಘ ಅಪೂರ್ವ ಇನ್ನೂ ಅವ್ರು ಇನ್ನೂ ದೂರ ಇದ್ರು ಸಹಿತ ಅಕ್ಕ ನಮಗೆ ಬಂದು ದೋಸೆ ಮಾಡಿ ಮಾಡಿ ಹಾಕ್ತಿದ್ರು, ತಗೋ ದೊಡ್ಡ ಮನೆ, ಇನ್ನೂ ತಗೋ ಇನ್ನೂ ತಗೋ ಅಂತೇಳಿ. ಅಂಥ ಪ್ರೀತಿ ಸಿಗುವಾಗ ನನಗೆ ನಾನು ದಲಿತ ಅಂತಕ್ಕಂಥ ಭಾವನೆ ನನಗೆ ಯಾಕೆ ಬರಬೇಕು? ನನ್ನನ್ನು ನೋವಿನಿಂದ ಹಿಂದೆ ನುಂಗಿಸಿರಂತ ಯಾಕೆ ಬರಬೇಕು? ಇಲ್ಲಿ ಕಿನಂಗೆ ಕುಂತಾರೆ, ಇಲ್ಲಿ ನನ್ನ ನನ್ನ ಗೆಳೆಯ ಕಾಲೇಜ್ ಒಳಗಿದ್ದ, ಕಾಗವಾಡ ಕಾಲೇಜಾಗ ಗೆಳೆಯ ಬಂದಾರ, ಕೋಲ್ಹಾಪುರದಿಂದ ಗೆಳೆಯ ಬಂದಾರ, ಕೋರ್ಬು ಅಂತೇಳಿ ಬಂದಾರ. ಯಾವುದೇ ಹಬ್ಬ ಇರಲಿ ಕಿನಂಗೆ ನನ್ನ ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗೋರು. ಅವ್ರ ತಾಯಿಯವರು ಊಟ ಹೆಂಗೆ ಬಡಿಸಿದ್ರೆ ಹೋಳಿಗೆ ಒಳಗೂ ತುಪ್ಪ ಹಾಕೋರು, ಅನ್ನ ಸಾರು ಒಳಗೂ ತುಪ್ಪ ಹಾಕೋರು. ನಾನು ಅದು ಅವಾಗನೇ ತಿಳ್ಕೊಂಡು ಸಾರು ಒಳಗೂ ತುಪ್ಪ ತಿನ್ಬೋದೇನೋ ಅಂತೇಳಿ ಕಿನಂಗೆ ಅವ್ರ ಮನೆಯೊಳಗನ ಕಲ್ ನೋಡಿದ್ದು ನಾನು. ಅವ್ರು ಜೈನ ಸಮಾಜದವ್ರಿದ್ರು ನನ್ನ ಕರೆದು ಊಟ ಮಾಡಿಸೋರು. ನನಗೆ ಯಾಕೆ ಆ ಭಾವನೆ ಬರಬೇಕು? ಜಿನದತ್ತ ಹಡಗಲಿ ಅಂತೂ ನಾನು ಹೇಳ್ತೇನೆ, ನಾನು ಎಮ್ ಎ ಕಲಿ ಹೊತ್ನ್ಯಾಗ ಹಾಸ್ಟೆಲ್ ಒಳಗೆ ಅವ್ರಿದ್ರು, ಕಿಚನಟಿ ಹಾಸ್ಟೆಲ್ ಒಳಗಿದ್ರು. ನಾನು ಆ ಕಡೆ ಇನ್ನೊಂದು ಹಾಸ್ಟೆಲ್ ಒಳಗಿದ್ದೆ. ಅವ್ರಿಗೆ ಊರದಿಂದ ಬಿಳಿಜೋಳ ರೊಟ್ಟಿ ಬರ್ತಿದ್ದು, ರೊಟ್ಟಿ ಬರ್ತಿದ್ದು. ಅವ್ರು ಬದ್ನಿಕಾಯಿ ಪಲ್ಯ ಮಾಡ್ತಿದ್ರು ಬಾ ಅಂಥೇಳಿ ಆ ರೊಟ್ಟಿ ಮತ್ತು ಬದ್ನಿಕಾಯಿ ಪಲ್ಯ ನಾವು ಹಂಚ್ಕೊಂಡು ತಿಂತಿದ್ವಿ. ನನಗೆ ಆ ಭಾವನೆ ಹೆಚ್ಚಿನ ಪ್ರಮಾಣದಲ್ಲಿ ಕಾಡೇ ಇಲ್ಲ. ವಿದ್ಯಾರ್ಥಿ ಆಗಿದ್ದಾಗೂ ಇರ ಆಗಲಿ ಕಾಡಲಿಲ್ಲ, ಮತ್ತು ನಾನು ಉಪನ್ಯಾಸಕ ಆದಮೇಲೂ ಕಾಡಲಿಲ್ಲ. ಇಷ್ಟು ನನಗೆ ಎಲ್ಲ ಸಮಾಜದವರು ನನ್ನನ್ನು ಆತ್ಮೀಯವಾಗಿನ ಕಂಡರು, ಪ್ರೀತಿದಿಂದನೇ ಕಂಡರು. ಮಾಳಿ ಸರ್ ಅಂತೂ ನನ್ನ ಮೇಲೆ ಇಷ್ಟು ಪ್ರೀತಿ, ಎಲ್ಲಿ ಹೋದರೂ J P J P Dodmani ಅಂತ ಕರೆಯೋದಿಲ್ಲ ಅವರು, ಜೆ ಪಿ ಅಂತ ಹೇಳಿನೇ ಕರೀತಾರೆ, ಜೆ ಪಿ ಅಂಥೇಳಿ. ಅಂದರೆ ಇಂಥ ಒಂದು ಸಮಾಜದ ಪ್ರೀತಿ, ಎಲ್ಲ ಸಮಾಜದ ಪ್ರೀತಿ ನನಗೆ ಸಿಕ್ಕಿದ್ದು. ನಾನು ಲೌಕಿಕ ವ್ಯಕ್ತಿಯಾಗಿ ಬೆಳಿಲಿಕ್ಕೆ ಇಷ್ಟೆಲ್ಲರೂ ಸಹಕಾರ ನೀಡಿದ್ದು, ವಿದ್ಯಾರ್ಜನೆ ಪಡೆಯೋ ಹೊತ್ತಿನಾಗ ನನಗೆ ನೀಡಿದ್ದು. ಯಾವಾಗ ನಾನು ಎಮ್ ಎ ಮುಗಿಸಿದೆನೋ, ಶರಣರ ಕುರಿತ ಕನ್ನಡ ಕಾದಂಬರಿ ರಾಜೂರ್ ಸರ್ ವಿಷಯ ಕೊಟ್ಟರು, ಪಾಟೀಲ್ ಸರ್ ಮಾರ್ಗದರ್ಶನ ಮಾಡ್ರು, ಕಲಬುರ್ಗಿ ಸರ್ ಸ್ಕ್ರೂಟ್ನಿ ಮಾಡ್ರು. ನಾನು ಏನು ಮಾಡಿದ್ರು ಎಲ್ಲರೂ ನಾವು ಅಲ್ಲಿಗೆ ಹೋಗೋರು. ರಾಜೂರ್ ಸರ್ ಎಲ್ಲ ಕೆಲಸ ಕೊಟ್ಟು ಎಲ್ಲ ಮಾಡಿಸ್ರು, ಪಾಟೀಲ್ ಸರ್ ಕೊಟ್ಟರು ಸಹಿತ ನಡ್ರಿ ಎಲ್ಲರೂ ಎಲ್ಲಿ ಹೋಗೋನು, ಕಲಬುರ್ಗಿ ಸರ್ ಕಡೆಗೆ ಹೋಗೋನು. ಅವ್ರು ತೋರಿಸಿ ಕೊಟ್ಟ ಮೇಲೆನ ಅದು ಫೈನಲ್ ಆಗೋದು. ಅಂದರೆ ಈ ರೀತಿ ಆಶೀರ್ವಾದ ಪಡ್ಕೊಂಡು ನಾನು ಒಬ್ಬ ವ್ಯಕ್ತಿಯಾಗಿ ನಿಂತಾಗ ಶರಣರ ಕುರಿತ ಕನ್ನಡ ಕಾದಂಬರಿ ಅಂತೇಳಿ ಪಿ ಎಚ್ ಡಿ ನಾನು ಮಾಡಿದಾಗ ಆ ಕೃತಿನ ನನಗಿನ್ನೂ ಹೆಚ್ಚು ಮಾನವೀಯ ದೃಷ್ಟಿಯಿಂದ ಸಮಾಜ ನನ್ನನ್ನು ನೋಡುವಂಗಾಯಿತು.
ಆ ಕೃತಿ ನನಗೆ ಮಹಾಂತ ಅಪ್ಪಗಳನ್ನು ನೆನಪು ಮಾಡಿಕೊಟ್ಟಿತ್ತು, ಪರಿಚಯ ಮಾಡಿಕೊಟ್ಟಿತ್ತು. ಅದಕ್ಕೆ ಪೀಠಿಕೆ ಹಾಕಿದವರು ರಾಜೂರ್ ಸರೇ. ಅವಾಗ ನನಗಿನ್ನೂ ಕೆಲಸ ಇರಲಿಲ್ಲ. ರಾಜೂರ್ ಸರ್ ಇಲ್ಲ, ಇದಕ್ಕೆ ಪ್ರಕಟ ಮಾಡೋನು, ಒಳ್ಳೇದಾಗೈತಿದ, ಗೋಲ್ಡ್ ಮೆಡಲ್, ಎರಡು ಗೋಲ್ಡ್ ಮೆಡಲ್ ಬಂತು, ಅದಕ್ಕೆ ಇದನ್ನು ಪ್ರಕಟ ಮಾಡೋನು, ನೀನು ಸಿದ್ದನ ಲಂಗೋಟಿ ಕಡೆಗೆ ಹೋಗು, ಅವ್ರು ನಿನ್ನ ಕರ್ಕೊಂಡು ಎಲ್ಲಿ ಹೋಗ್ತಾರ, ಮಹಾಂತ ಅಪ್ಪಗಳಿಗೆ ಕರ್ ಕರ್ಕೊಂಡು ಹೋಗ್ತಾರ ತಂದು ಕೂಡಲೇ ಮಹಾಂತ ಅಪ್ಪಗಳು ನನ್ನನ್ನು ಪಕ್ಕದಲ್ಲಿನೂ ಕೂಡಿಸ್ಕೊಳ್ಳೋರು. ಯಾವತ್ತು ಕಾರ್ ಒಳಗೆ ಪಕ್ಕದೊಳಗೆ ಕೂಡಿಸ್ಕೊಂಡು ಕರ್ಕೊಂಡು ಹೋಗೋರು. ಅಥಣಿ ಒಳಗೆ ಸ ಇಲ್ಲಿ ಮಲಾಬಾದಕ್ಕೆ ಎಲ್ಲ ಕರ್ಕೊಂಡು ಬಂದು ನನ್ನ ಕಡೆಗೆ ಮಾತಾಡ್ಸೋರು. ಶರಣರ ಕುರಿತ ಕಾದಂಬರಿಯೊಳಗೆ ಏನೈತೆ ಅದನ್ನು ಮಾತಾಡು ಅಂತೇಳಿ ಹೇಳೋರು, ನನಗೆ ಮಾತಾಡ್ಸೋರು. ಅಷ್ಟು ಪ್ರೀತಿ ಕೊಟ್ರು ನನಗೆ. ಮಗ್ಗಲು ಕುಣಿಸ್ಕೊಂಡನೆ ಊಟ ಮಾಡ್ಸೋರು, ಪ್ರಸಾದ ಅಂತೇಳಿ ಊಟ ತಗೋ ತಗೋ ಅಂತೇಳಿ ಊಟ ಮಾಡ್ಸೋರು. ಅವರನ್ನು ನಾವಿವತ್ತು ಗುರು ಮಹಂತ ಸ್ವಾಮೀಜಿಗಳಿಗೂ ನೋಡ್ತಾ ಇದ್ದೀವಿ. ಮಹಂತ ಅಪ್ಪಗಳನ್ನ ಗುರು ಮಹಂತ ಸ್ವಾಮೀಜಿಯರು ಯಾವುದೂ ಪ್ರೀತಿ ಕಡಿಮೆ ಮಾಡಿಲ್ಲ. ಎಷ್ಟು ಸಲ ನಾವು ಮಠಕ್ಕೆ ಹೋಗ್ತೇವಲ್ಲ, ಅವ್ರ ಪಕ್ಕದೊಳಗೆ ಕೂಡಿಸ್ಕೊಂಡು ಸ್ವತಃ ಅವರೇ ಊಟಕ್ಕೆ ಬಡಿಸ್ತಿರ್ತಾರೆ, ಪ್ರಸಾದ ಬಡಿಸ್ತಿರ್ತಾರೆ. ಇನ್ನು ಕೆಲವು ಮಠಗಳು ಸ್ವಾಮಿಗಳು ಅದಾರ, ಅವ್ರ ಗತ್ತೇನು, ಅವ್ರ ಗರ್ವ ಏನು, ಅವ್ರ ಬಿಗುಮಾನ ಏನು, ಸ್ಪೃಶ್ಯ ಅಸ್ಪೃಶ್ಯತೆ ಭಾವನೆ ಏನು, ಇದೆಲ್ಲ ಸಾಧ್ಯ ಆದದ್ದು. ಇಷ್ಟೆಲ್ಲ ಆಶೀರ್ವಾದ ನನ್ನ ಇಲ್ಲಿ ಬೆಳವಣಿಗೆ ಆಗಲಿಕ್ಕೆ ಯಾರ ಕಾರಣ ಅಂತಂದ್ರೆ ಬಸವಣ್ಣ ಹಾಕಿದಂಥ ಒಂದು ಬೀಜ ಅಂತನ್ನೋದು. ಬಸವಣ್ಣನೇ ಮೂಲ ಕಾರಣ ಇದಕ್ಕೆ. ಕಳಬೇಡ ಕೊಲಬೇಡ ಅಂದದ್ದು, ಜಾತಿಯನ್ನು ನಿರ್ಮೂಲನೆ ಮಾಡಿದ್ದು, ಹೆಣ್ಣು ಗಂಡು ಅಂತಕ್ಕಂಥ ಭೇದ ಭಾವನೆ ಹಾಕಿದ್ದು, ಆ ಒಂದು ಪರಂಪರೆ ಒಳಗೆ ನಡೀತಕ್ಕಂಥ ಕೆಲವೇ ಮಠದ ಒಳಗೆ ನಮ್ಮ ಗುರು ಮಹಂತ ಸ್ವಾಮೀಜಿಯವರು ಈಗ ನೋಡ್ತಕ್ಕಂಥ ಮೋಟಗಿ ಮತ್ತು ಸೌ ಸಾರಿ ಇಳಕಲ್ ಮಠ ಮತ್ತು ಸೌದಿ ಮಠ ಅಂತನ್ನೋದು ಬಹಳ ಆತ್ಮೀಯವಾಗಿ ನಮ್ಮನ್ನು ನೋಡೋರು. ಎರಡನೇ ಸಂಶೋಧನೆ ಗ್ರಂಥ ಒಂದೇ ಪ್ರಕಟ ಆಗ್ಲಿಕ್ಕೆ ಒದ್ದಾಡ್ತಿರ್ತಾವೆ, ಒಂದೇ ಸಲ ಮುದ್ರಣ ಆಗ್ಲಿಕ್ಕೆ. ಬುದ್ಧಿಜಿಯವರು ಎರಡನೇ ಮುದ್ರಣ ಹಾಕಿದ್ರು. ಈಗೂ ಸಹಿತ ವೇದಿಕೆ ಮ್ಯಾಗ ಹೇಳಿದ್ರು, ಅವು ಮುಗ್ದಿದ್ರೆ ಹೇಳ್ರಿ ಮತ್ತೆ ಅದನ್ನು ಪ್ರಿಂಟ್ ಮಾಡಿಸೋನು ಅಂತೇಳಿ. ಅಂದರೆ ಇಂಥ ಪ್ರೀತಿ ನನಗೆ ಸಿಕ್ಕಿದ್ದು ಲಿಂಗಾಯತ ಮಠಗಳಿಂದ, ವೀರಶೈವ ಮಠಗಳಿಂದ ಅಂತ ನಾನು ಹೇಳೋದಿಲ್ಲ. ಯಾವ ಮಠಗಳಿಂದ? ಲಿಂಗಾಯತ ಲಿಂಗಾಯತ ಅನ್ನೋದ್ರೊಳಗೆ ಹಿಂದೆ ಯಾರದಾರ? ಬಸವಣ್ಣ ಅದಾರ, ಒಂದು ಬಸವ ಪರಂಪರೆ ಐತಿ ಅಂತ ಅನ್ನೋದು ನನಗೆ ಕೊಟ್ಟದ್ದು. ಬೆಳೆದೆ, ಆ ಮಠದಿಂದ ನಾನು ಬೆಳೆದೆ, ದೊಡ್ಡವನಾದೆ, ಅಥಣಿಗೆ ಬಂದು ನೆಲೆ ನಿಂತೆ. ಅಥಣಿಗೆ ಬಂದು ನೆಲೆ ನಿಂತಾಗ ಮೊಟ್ಟ ಮೊದಲು ನಾನು ನೋಡಿದ್ದು ಯಾರನ್ನ ತಂದ್ರೆ ನಮ್ಮ ಮೋಟಗಿ ಮಠದ ಪ್ರಭು ಚನ್ನಬಸವ ಸ್ವಾಮೀಜಿಯವರನ್ನು.
ಭಾಳ ಇನ್ನೂ ಚಿಕ್ಕವರಿದ್ರು ಅವಾಗ ಬುದ್ಧಿಜಿಯವರು, ನಾನು ಚಿಕ್ಕವನ ಅವಾಗ. ತಕ್ ಏನು ಒಂದು ಎರಡು ವರ್ಷ ಅಷ್ಟೇ ಆಗಿತ್ತು ನೌಕರಿಗೆ ಸೇರಿಕೊಂಡು. ಶರಣರ ಕುರಿತ ಕನ್ನಡ ಕಾದಂಬರಿ ಅಂತ ಹೇಳಿ ತೊಗೊಂಡು ಹೋದ ಕೂಡಲೇ ಅದನ್ನು ನೋಡಿಕೊಂಡ್ರು. ಬಹುಶಃ ಅವ್ರು ಇನ್ನೂ ಇಷ್ಟು ಮಠ ಇನ್ನೂ ವಿಸ್ತಾರ ಇರಲಿಲ್ಲ, ಒಂದೇ ಅದು ವೇ ಇದನ್ನಿತ್ತು, ಕಟ್ಟಿಂಗ್ ಕಟ್ಟಿತ್ತು. ಅವರು ನೆಲ್ಕ ಕೂತಿದ್ರು, ನಮ್ಮನ್ನೂ ನೆಲ್ಕ ಕೂಡಿಸ್ಕೊಂಡ್ರು. ಆ ಕೃತಿಯನ್ನು ಕೈಯಾಗಿ ಹಿಡ್ಕೊಂಡ್ಮೇಲೆ ಆವಾಗಿಂದ ನಮಗೆ ಏನು ಮಾಡ್ತಾರೆ, ಜೆ ಪಿ ಅಂದ್ಕೂಡಲೇ ಶರಣರ ಕುರಿತ ಕನ್ನಡ ಕಾದಂಬರಿಗಳು. ಅಷ್ಟು ಅವ್ರು ನನ್ನ ನಾನು ಮಾಡಿದಂಥ ಸಂಶೋಧನೆ ಗ್ರಂಥ ಅವ್ರ ಮೇಲೆ ಅಷ್ಟು ಪ್ರಭಾವ ಬೀರಿದ್ದು ಶರಣರ ಕುರಿತ ಕನ್ನಡ ಕಾ ಎಲ್ಲಿ ಹೋದ್ರೂ ಎಷ್ಟು ನಾನು ದೂರ ವೇದಿಕೆ ಒಳಗೆ ಎಷ್ಟು ದೂರ ಕೂತ್ರೂ ಗುರ್ತಾ ಹಿಡಿದು, ಓ ಜೆ ಪಿ ಸರ್ ಬಂದಾರ, ನಮ್ಮ ಹತ್ರದಿಂದ ಜೆ ಪಿ ಸರ್ ಬಂದಾರ. ಹಡಗಲಿ ಅವ್ರ ಸಮಾರಂಭಕ್ಕೆ ಹೋದಾಗ, ಅಭಿನಂದನಾ ಸಮಾರಂಭಕ್ಕೆ ನಾನು ಎಷ್ಟು ಬುದ್ಧಿಜೀವ್ರ ಜೊತೆ ಮಾತಾಡೋದು ಬೇಡ, ಎಲ್ಲ ಇದ್ರಾಗಿರ್ತಾರೆ, ನಾನು ದೂರ ಕೂತಿದ್ರು ಅದನ್ನು ಕಂಡು ಹಿಡಿದು ನಮ್ಮ ದೊಡ್ಡ ಮನೆ ಸರ್ ಬಂದಾರ, ಅಥಣಿ ನಮ್ಮ ದೊಡ್ಡ ಮನೆ ಸರ್ ಬಂದಾರ ಅಂತೇಳಿ. ಅಷ್ಟು ನಮ್ಮ ಮೇಲೆ ಕರುಣೆ, ಅಷ್ಟು ನಮ್ಮ ಮೇಲೆ ಪ್ರೀತಿ. ಹೆಗಲ ಮೇಲೆ ಕೈ ಹಾಕ್ಕೊಂಡು ಆರೋಗ್ಯ ಹೆಂಗೈತಿ, ಹೆಂಗದರಿ, ಮತ್ತೆ ಏನು ಬರೆದ್ರಿ, ನಾವು ಏನು ಬರಿತೀವಲ್ಲ ಅದನ್ನೆಲ್ಲ ಅಷ್ಟೇ ಪ್ರೀತಿಯಿಂದ ನೋಡೋರು. ಅಂಥ ಮಠದ ಪ್ರೀತಿ ನನಗಿಲ್ಲಿ ಸಿಕ್ತು ಅಂತನೋರು. ಲೌಕಿಕ ಗುರುಗಳಿಂದನೂ ಸಿಕ್ಕಿತು. ನಾನು ಮೊದಲು ಮಾನವ ಆದದ್ದು ಅಂದ್ರೆ ಮನುಷ್ಯ ಆದದ್ದು ತಂದೆ ತಾಯಿ ಆಶೀರ್ವಾದದಿಂದ. ಎಷ್ಟೇ ಕಷ್ಟ ಇದ್ರೂ ದೊಡ್ಡಣ್ಣ ಬಂದಾರಿಲ್ಲಿ ಕೃಷ್ಣಪ್ಪ ಅಂಥೇಳಿ, ಅವರು ಕೆಲಸಕ್ಕೆ ಹೋಗ್ತಿದ್ರು. ನಮ್ಮ ತಂಗಿ ಬಂದಾರಿಲ್ಲಿ ಸುನಂದ ಅಂಥೇಳಿ, ಚಂದ್ರಕಾಂತ್ ಅದಾರ. ಇವ್ರು ಮೂರು ಮಂದಿ ಕೆಲ್ಸಕ್ಕೆ ಹೋದ್ರೆ ನನಗೆ ಓದ್ಸೋರು, ಅವ್ರು ಕೂಲಿ ಮಾಡಿ ತರೋರು. ನನಗೆ ತಾಯಿ ಹೇಳಿದ್ದು ಇನ್ನೂ ನೆನಪೈತಿ, ಜಗನ್ನಾಥನ ಪತ್ರ ಧಾರವಾಡದಿಂದ ಬತ್ತು ಅಂತಂದ್ರೆ ನಮ್ಗೆ ಅಂಜಿಕೆ ಬರ್ತೈತಿ, ಎಷ್ಟು ರೊಕ್ಕ ಕಳ್ಸಂತ ಬರ್ದಾನೋ ಏನೋ ಅನ್ಸತೇವಪ್ಪ ನಾವು ಅಂತೇಳಿ. ಎಷ್ಟು ಅವಾಗ ಐದುನೂರು ಒಂದು ಸಾವಿರ ಇಷ್ಟ. ಇಪ್ಪತ್ತು ರೂಪಾಯಿದಾಗ ನಮ್ದು ಕಾಗವಾಡ ಖರ್ಚು ಹೋಗ್ತಿತ್ತು. ಕಾಗವಾಡ ಹಾಸ್ಟೆಲ್ದಾಗಿದ್ದಾಗ ಇಪ್ಪತ್ತು ತಿಂಗಳಿಗೆ ಇಪ್ಪತ್ತು ರೂಪಾಯಿ ಕಳಿಸ್ತಿದ್ರು. ಅವಾಗ ಪಗಾರ ಎಷ್ಟಿತ್ತು? ಎರಡು ನೂರ ಎರಡು ರೂಪಾಯಿ, ಎರಡೂವರೆ ರೂಪಾಯಿ ಇತ್ತು ಪಗಾರ ಹೆಣ್ಮಕ್ಳಿಗೆ, ಮೂರು ರೂಪಾಯಿ ಗಂಡಾಳಿಗಿತ್ತು. ಅಷ್ಟಿದ್ರೂ ನಮ್ಮ ಮನೆಯೊಳಗೆ ಕಷ್ಟ. ಓದಲಿ ಅಪ್ಪನೂ ಅನ್ನೋರು, ಅವ್ವನೂ ಓದಲಿ ಓದಲಿ ಅಂತನೋರು. ಒಂದು ಸಲ ಅಂತೂ ನನಗೆ ಎದಕ್ಕೋ ಹಾಸ್ಟೆಲ್ದೆಲ್ಲ ಮುಗ್ದಿತ್ತು. ನಾನು ಒಂದು ಎರಡು ಸಾವಿರ ರೂಪಾಯಿ ಕಳ್ಸತ್ತಂದ್ರೆ ನನ್ನ ತಾಯಿ ಅಂದದ್ದು ನೆನಪೈತಿ, ನಿನಗೆ ಎರಡು ಸಾವಿರ ರೂಪಾಯಿ ಕಳಿಸ್ಬೇಕು. ನೋವಿನಿಂದ ಹೇಳಿದಂಥ ಮಾತು ನನ್ನ ಮನಸ್ಸಿನಾಗ ಇನ್ನೂ ಐತದು. ಒಂದು ಎಮ್ಮೆ ಇತ್ತು, ಆ ಎಮ್ಮೆ ಮಾರಿಬಿಟ್ಟಿವಿ.
ನಿನಗೆ ರೊಕ್ಕ ಕಳಿಸ್ಬೇಕಾದ್ರೆ ಕಲ್ಬುರ್ಗಿ ಸರ್ ನನಗೆ ಅಳೋದು ಕಲಿಸಿಲ್ಲ, ಧೈರ್ಯ ಕಲಿಸ್ಯಾರ. ಆದರೂ ಈ ಸಂದರ್ಭ ಒಳಗೆ ಕೆಲವು ಮಾತುಗಳು ಬರ್ತವೆ. ಅಂದರೆ ಎಂಥ ಕಷ್ಟದೊಳಗೆ ನನ್ನ ತಂದೆ, ನನ್ನ ತಾಯಿ, ನನ್ನ ಸಹೋದರರು, ನನ್ನ ತಂಗಿ ಕಷ್ಟಪಟ್ಟು ನನ್ನ ಮನುಷ್ಯನನ್ನಾಗಿ ಮಾಡಿದರು, ವ್ಯಕ್ತಿಯನ್ನಾಗಿ ರೂಪಿಸಿದರು, ಶಿಕ್ಷಣ ಕೊಡಿಸಿದ್ರು. ಅವ್ರನ್ನೆಲ್ಲ ನಾನು ಈ ಸಂದರ್ಭ ಒಳಗೆ ನಾನೇನೂ ದೊಡ್ಡವಾಗಿಲ್ಲ. ಬಸವಣ್ಣನ ಮಾತು ನಮಗೆ ಎನಗಿಂತ ಕಿರಿಯರಿಲ್ಲ ಅನ್ನೋ ಮಾತು, ಅಂಥ ಸ್ವಭಾವನೇ ನನಗೆ. ನಾನು ಎಷ್ಟು ನ ನಿಮ್ಮ ದೃಷ್ಟಿ ಒಳಗೆ ಈ ಸಾಧನೆ ಮಾಡಿರ್ಬೋದು ಅನ್ಸಿರ್ಬೋದು, ನಾವು ಸಾಧನೆ ಮಾಡೋದು ಇನ್ನೂ ಬೇಕಾದಷ್ಟು ಬೇಕಾದಂಥ ನಕ್ಷತ್ರಗಳು ಹಂಗೆ ವ್ಯಕ್ತಿಗಳು ತುಂಬ್ಯಾರ. ಅಂದ್ರೆ ಅಂಥ ಕಷ್ಟದೊಳಗೆ ನಾವು ಬೆಳೆದು ಬಂದಾಗ ತಂದೆ ತಾಯಿ ಸಹೋದರರು ಅವ್ರ ಪ್ರೀತಿಯನ್ನು ಯಾವ ಕಾಲಕ್ಕೂ ಮರಿಲಿಕ್ಕೆನೆ ಆಗೋದಿಲ್ಲ. ಅವರಿಂದನೇ ನಾನು ರೂಪ ರೂಪ ಪಡ್ಕೊಂಡದ್ದು, ಅವರಿಂದನೇ ಈ ಒಂದು ವೇದಿಕೆ ಮೇಲೆ ನಿಂತದ್ದು, ಅವರಿಂದನೇ ಈ ಗುರುಗಳು ಎಲ್ಲ ಪ್ರೀತಿಯನ್ನು ನಾನು ಗಳಿಸ್ಕೊಂಡದ್ದು ಅಂತ ಅನ್ನೋದು. ರಾಜೂರ್ ಸರ್ಗೆ ಎಷ್ಟು ಹಿಂಸೆ ಕೊಟ್ಟೇನೋ ಗೊತ್ತಿಲ್ಲ ನನಗೆ. ಮತ್ತು ಅವ್ರ ಪ್ರಭಾವ ನನ್ನ ಮೇಲೆ ಎಷ್ಟಾಗೈತೆ ಅಂತಂದ್ರೆ, ಅವರು ಕುಂತು ಟೇಬಲ್ ಮೇಲೆ ಕುಂತು ಹಿಂಗೆ ಬರೆಯೋರು ರಟ್ಟು ಅವ್ರು ಹೊಟ್ಟೆ ಮೇಲೆ ಇರ್ತಿತ್ತು, ಟೇಬಲ್ ಹೊತ್ಕೊಂಡು ಬರಿತಿದ್ರು. ಎಷ್ಟು ಬೇಕಾದಷ್ಟು ಮಂದಿ ಬರಲಿ ಅವ್ರನ್ನ ಭೇಟಿಯಾಗ್ಲಿಕ್ಕೆ, ನಮ್ಮ ತಲೆಯೊಳಗೆ ಅದೇ ತುಂಬಿದ್ದು. ಸರ್ ಹೆಂಗೆ ನಮ್ಮ ಪ್ರಭಾವ ಬೀರೈತಂದ್ರೆ ಬೇಕಾದಷ್ಟು ಹ್ಞೂ ಬಂದರೆ ಬರ್ರಿ, ಹಾಂ ಕೊಡ್ರಿ, ಏನು ಬೇಕಿತ್ತು. ಅವ್ರ ಸಮಕಾಲೀನರು ಬರಲಿ, ಹಿರಿಯರು ಬರಲಿ, ಸಣ್ಣವ್ರು ಬರಲಿ, ಕಿರಿಯರು ಬರಲಿ, ಯಾರು ಬಂದರೂ ಅವ್ರನ್ನ ಕುಣ್ಸೋರು, ಅವ್ರ ಜೊತೆ ಅವ್ರ ಮಾತಾಡೋರು, ತಮ್ಮ ಕಾಯಕವನ್ನು ತಾವು ಮಾಡ್ತಾನೇ ಇರೋರು. ಕೆಲಸ ಹಿಂಗೆ ಇಟ್ಟು ಬಿಟ್ಟು ಬರ್ರಿ ಏನಿತ್ತು ಅಂತ ಎಂದೂ ಅವ್ರು ಮಾತಾಡ್ತಿರ್ಲಿಲ್ಲ. ಕೆಲಸ ಯಾವ ಕಾಲಕ್ಕೂ ಅಷ್ಟು. ಅದಕ್ಕಂತ ಹೇಳಿನ ವಚನ ಸಾಹಿತ್ಯದಲ್ಲಿ ಸಾಗರದಷ್ಟು ಸಾಹಿತ್ಯ ಅವರಿಂದ ಸೃಷ್ಟಿಯಾಗಿದೆ. ಯಾವ ಕಾಲಕ್ಕೂ ಮುಚ್ಚಿಡ್ಲಿಲ್ಲ ಅವರು, ಮಾತಾಡೋಣ ಬರ್ರಿ ಅಂತ ಅನ್ಲಿಲ್ಲ. ಎಲ್ಲ ಬರ್ಕೋತ ಬರ್ಕೋತ ಮಾತಾಡ್ಕೋತ ಮಾತಾಡ್ಕೊಂಡೇ ನಮ್ಮ ಅನೇಕ ಸಮಸ್ಯೆಗಳನ್ನ ಬಗೆಹರಿಸಿ ತಾವು ಹಾಗೆ ಬರ್ತೇನಾ ಇರ್ತಿದ್ರು. ಅದೇ ನಮ್ಮ ಮೇಲೆ ಪ್ರಭಾವ ಬೀರಿದ್ದು, ರಾಜೂರ್ ಸರ್ದ ನಮ್ಮ ಮೇಲೆ ಪ್ರಭಾವ ಬೀರಿದ್ದು. ಭಾಷೆ ಹೆಂಗೆ ಬಳಸಬೇಕು ಅನ್ನೋದನ್ನೇ ಸರ್ ಕೈಯಾಗ ಕೊಟ್ಟ, ಕಲ್ಬುರ್ಗಿ ಸರ್ ಕೈ ಕೊಟ್ಟಾಗ ಓದೋದು ಧಾರಾಳವಾಗಿ ಓದಬೇಕು, ಬರೆಯುವಾಗ ಜಿಪುಣತನದಿಂದ ಬರಿಬೇಕಂತಿದ್ರು. ಬರೆಯುವಾಗ ಕಲ್ಬುರ್ಗಿ ಸರ್ ಹೇಳಿದ ಮಾತು, ಜಿಪುಣತನ, ಅಕ್ಷರಗಳನ್ನು ಜಿಪುಣತನದಿಂದ ಬಳಸಬೇಕು. ಮಾಡಲಾರದೆ ಅಂತ ನಾವು ಬರೆಯೋರು ಈ ಕಡೆ, ಈ ನಮ್ಮ ಕರ್ನಾಟಕದವ್ರು ಮಾಡಲಾರದೆ. ಲಾ ಯಾಕೆ ಬೇಕಪ್ಪ ಇಲ್ಲಿ? ಮಾಡದೆ ಸಾಕಲ್ಲ, ಅರ್ಥ ಆಕತಿಲ್ಲ. ಮಾಡಲಾರದೆ, ನೋಡಲಾರದೆ, ಈ ಲಾ ಯಾಕೆ ಸೇರ್ತೈತೆ ನಡುವ? ಮಾಡದೆ ಸಾಕಲ್ಲ, ಅರ್ಥ ಆಕತಿಲ್ಲ. ಅಂದ್ರೆ ಈ ರೀತಿ ಒಂದು ಭಾಷೆಯನ್ನು ಬಳಸಲಿಕ್ಕೂ ನಮಗೆ ಯಾರು ಕಲಿಸಿದ್ದು? ಕಲಬುರ್ಗಿ ಸರ್ ಕಲಿಸಿದ್ದು. ಕಾಯಕವನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ನಮ್ಮ ಕಲಬುರ್ಗಿ ನಮ್ಮ ರಾಜರು ಸರ್ ಕಲಿಸಿದ್ದು. ಇನ್ನು ಹಿಡಿದ ಹಠ ಬಿಡ್ಲಾರ್ದನೇ ಸಾಧಿಸ್ಬೇಕು ಅನ್ನೋದನ್ನು ಕಲಿಸಿದ್ದು ಯಾರು? ನಮ್ಮ ಮುರುಗ್ಯಾಪ್ ಸರ್.
ಅವ್ರ ಈ ಕಡೆ ಉಪನ್ಯಾಸ ಮಾಡೋರು, ಕಲ್ಚರಲ್ ಕಾರ್ಯಕ್ರಮ ಯೂನಿವರ್ಸಿಟಿಯಾಗ ಇಷ್ಟು ಮಾಡೋರು, ಬಿಟ್ಟು ಬಿಡ್ಲಾರ್ದು ಎಲ್ಲ ಯೂನಿವರ್ಸಿಟಿದು ಎಲ್ಲ ಕೆಲಸ ಅವ್ರ ಮ್ಯಾಗನ ಹಾಕೋರು, ವಿ ಸಿ ಅವ್ರ ಮ್ಯಾಗನ ಹಾಕೋರು. ಈ ಕಡೆ ಪಾಠ ಮಾಡೋರು, ಆ ಕಡೆ ಈ ರೀತಿ ಯಾವ ರೀತಿ ಮಾಡ್ತಾರಪ್ಪ, ಮತ್ತು ವಿದ್ಯಾರ್ಥಿಗಳನ್ನ ಎಷ್ಟು ಪ್ರೀತಿ ಮಾಡಿ ಅವ್ರು ಕರ್ಕೊಂಡು ಹೋಗ್ತಾರೆ ಮನೆಗೆ. ನನಗೆ ಇನ್ನೂ ನೆನಪೈತಿ, ಸರ್ ಗಾಡಿ ಹೆಂಗಿತ್ತು, ಸ್ಕೂಟಿ ಹೆಂಗಿತ್ತು, ನನ್ನ ಅವ್ರ ಹಿಂದೆ ಹೆಂಗೆ ಕುಣ್ಸ್ಕೋತಿದ್ರು, ಹೆಂಗೆ ಮನೆಗೆ ಅವ್ರು ಕರ್ಕೊಂಡು ಹೋಗ್ತಿದ್ರು, ನಾಷ್ಟ ಮಾಡೋಕೆ ಮನೆಗೆ ಹೆಂಗೆ ಕರ್ಕೊಂಡು ಹೋಗ್ತಿದ್ರು ನಡಿ ಅಂತೇಳಿ. ಈ ಎಲ್ಲರೂ ಪ್ರೀತಿಯಿಂದನ ಏನಾಗಿದ್ದು ಇವತ್ತು ಜೆ ಪಿ ಆಗಿದ್ದು, ಇವತ್ತು ದೊಡ್ಡ ಮನೆಯಾಗಿ ರಚನೆಯಾಗಿದ್ದು. ಎಲ್ಲರೂ ಪ್ರೀತಿ, ಧಾರೆ ಎರೆದು ಬಂದಂಥ ಪ್ರೀತಿ. ಆ ಧಾರೆ ಎರೆದ ಪ್ರೀತಿ ಕಡಲಾಗಿ ಹರಿಯಿತು, ಸಾಗರವಾಗಿ ಹರಿಯಿತು. ಯಾರಿಂದ? ಪಿಯಿಂದ. ಯಾರಿಂದ? ಪಿ ಅಂದ್ರೆ ಪ್ರಭಾ. ನಾವು ಪಿ ಎಚ್ ಡಿ ಮಾಡೋ ಹೊತ್ತಿನಾಗ ಅವರು ಜೆ ಪಿ ಅಂತ ಬರ್ಕೊಳ್ಳೋರು ಕೈ ಮೇಲೆ. ಅದು ಜಗನ್ನಾಥ ಪಾಂಡುರಂಗ ಅಂತ ಅರ್ಥನೂ ಆಗ್ಬೋದು. ತೋರಿಸ್ರ, ಹಿಂಗೆ ತೋರಿಸ್ರ, ಜಗನ್ನಾಥ ಪಾಂಡುರಂಗ ದೊಡ್ಡ ಮನಿ ಜೆ ಪಿ ಅಂತ ಅಂತ. ಇಲ್ಲಂದ್ರೆ ಅದನ್ನು ಅವ್ರ ತಲೆಯಾಗ ಏನಿರ್ತದೆ, ಜೆ ಅಂದ್ರೆ ಜಗನ್ನಾಥ, ಪಿ ಅಂದ್ರೆ ಪ್ರಭಾ. ಇಷ್ಟ ನನ್ನ ಜೊತೆ ಅನ್ಯೋನ್ಯ ಪ್ರೀತಿ ಮಾಡಿದೀವಿ. ಯೂನಿವರ್ಸಿಟಿಯಾಗ ಅಲ್ಲೇ ಬೇಕಲ್ಲಿ ತಿರ್ಗಾಡಕತ್ತೀವಿ. ರಾಜೂರ್ ಸರ್ ನೋಡ್ತಿದ್ರು, ಮುರುಗಪ್ಪ ಸರ್ ನೋಡ್ತಿದ್ರು, ಎಸ್ ಪಿ ಪಾಟೀಲ್ ಸರ್ ನೋಡ್ತಿದ್ರು. ನಮಗೆ ಒಳಗಿಂದೊಳಗೆ ಅಂಜಿಕೆ ಇರ್ತಿತ್ತು, ಬೇಯ್ತಾರೇನೋ ಬೇಯ್ತಾರೇನೋ ಅಂಥೇಳಿ. ಆ ಕಲ್ಬುರ್ಗಿ ಸರ್ ನೋಡ್ತಿದ್ರು, ಆದರೆ ಎಂದೂ ಬೇಯಲಿಲ್ಲ, ಎಂದೂ ಅವ್ರು ಬೇಯಲಿಲ್ಲ. ಅಷ್ಟು ಮ್ಯಾ ನಮ್ಮ ಮ್ಯಾಗ ವಿಶ್ವಾಸ ಇತ್ತು ಅವರಿಗೆ. ನೀನು ಪ್ರೀತಿ ಮಾಡ್ಕೊಂಡು ತಿರ್ಗಾಡಕತ್ತಿ, ನೀನು ಹಾಳಾಗತ್ತಿ, ನಿನ್ನ ಜೀವನ ಮುಂದೆ ಹೆಂಗೆ ಅಂತ ಅನ್ಲಿಲ್ಲ ಅವ್ರು, ಎಂದೂ ಅನ್ಲಿಲ್ಲ. ಮೊದಲು ಹೆಂಗೆ ಅವ್ರು ಪ್ರೀತಿ ಕೊಡ್ತಿದ್ರಲ್ಲ, ಅದೇ ಒಂದು ಪ್ರೀತಿ, ಅದೇ ಒಂದು ನೈತಿಕತೆ. ಇಷ್ಟು ನಮ್ಮ ಮ್ಯಾಗಿರೋ ವಿಶ್ವಾಸ ಇಟ್ಟಾರಲ್ಲ, ನಾವು ಏನು ಮಾಡಬೇಕು? ಮ ಹಡಗಲಿ ಸರ್ ಅವ್ರದ್ದು ನಮ್ಮ ಹಂಗನೆ ಹೆಚ್ಚು ಕಡಿಮೆ ಅದನ್ನೇ ನಾವು ಉಳಿಸ್ಕೊಂಡು ಬಂದೀವಿ. ಅಂದರೆ ಯಾರಿಗೂ ನಾವು ಯಾವ ಒಂದು ದಾರಿ ನಮ್ಗೆ ಹಾಕಿಕೊಟ್ಟು ಅದೇ ದಾರಿ ಒಳಗೆ ನಡೆದಾಗ ನಾವು ಕೆಟ್ಟ ದಾರಿ ಹಿಡಿಯಲಿಲ್ಲ. ಪ್ರೀತಿ ಮಾಡಿದ್ವಿ, ಹೌದು, ಮದುವೆ ಆದೀವಿ, ತಪ್ಪಂತೂ ಅಲ್ಲ. ಗುರುಗಳ ಆಶೀರ್ವಾದವನ್ನು, ಅವರ ಪ್ರೀತಿಯನ್ನು ನಾವಿನ್ನೂ ಉಳಿಸ್ಕೊಂಡಿವಿ, ಗಳಿಸ್ಕೊಂಡಿವಿ. ನೈತಿಕತೆ ನನಗೆ ಇರ್ತಿರ್ಲಿಲ್ಲ. ಹಿಂದೊಂದು ಪ್ರೀತಿ ಮಾಡಿ ಯಾವುದೋ ಬಿಟ್ಟಿನ ತಂದ್ರೆ, ಅಥವಾ ಪ್ರಭಾ ಪ್ರೀತಿ ಮಾಡಿ ನನ್ನ ಬಿಟ್ಟು ಬೇರೆದವ್ರ ಮದುವೆ ಆಗಿದ್ರೆ, ಹಿಂಗೆ ಸರ್ ಮುಂದೆ ನಮಗೆ ನಿಂತು ಮಾತಾಡೋ ಧೈರ್ಯ ಇರ್ತಿರ್ಲಿಲ್ಲ.
ನಾವು ಯಾವ ತಪ್ಪು ಮಾಡಲಿಲ್ಲ, ಯಾರಿಗೂ ಅನ್ಸ್ತಕ್ಕಂಥ ಪ್ರಮೇಯನ ಬರಲಿಲ್ಲ. ಕಲಬುರ್ಗಿ ಸರ್ ನಮಗೆ ಕಲಿಸಿದ್ದು ಸತ್ಯ, ಧೈರ್ಯ. ಮರಣವೇ ಮಹಾನವಮಿ, ಮರಣ ಬಂದ್ರೂ ಧೈರ್ಯದಿಂದ ಇರಬೇಕು ಅನ್ನೋ ಮಾತನ್ನು ಹೇಳಿಕೊಟ್ಟಿದ್ದು ನಾವು ಗುರು ಪರಂಪರೆ ಒಳಗನ ನಡೆದದ್ದು. ಈಗ ನನಗೆ ಪ್ರಭಾ ಹೆಂಗೆ ಜೋಪಾನ ಮಾಡತ್ತಾರತ್ತಂದ್ರೆ ಮಗುವಿನ ಗತೆ ಜೋಪಾನ ಮಾಡ್ತಾರೆ. ಗಂಡ ಹೆಂಡತಿ ಅನ್ನೋ ವಯಸ್ಸು ಮೀರ್ತು ಹೋಯ್ತು. ನನ್ನ ಶುಗರು ಸ ಬುದ್ಧಿ ಜ್ವರ. ಈಗ ಅಕ್ಕ ಒಬ್ಬಾಕೆ ಮಾತಾಡಿದರು, ಯಾವ್ದ್ರ ಅಧ್ಯಕ್ಷ ಸ್ಥಾನ ಸಿಗಲಿ ಅಂಥೇಳಿ. ನಾನು ಬುದ್ಧಿಜರಿಗೆ ಹೇಳೇಬಿಟ್ಟೆ, ಆ ಅಧ್ಯಕ್ಷ ಸ್ಥಾನ ನನಗೆ ಸಿಗಬೇಕು, ನಾನು ಹೋಗಿ ಬ ಯಾವುದೋ ಅಕಾಡೆಮಿ ಅಧ್ಯಕ್ಷ ಅಂತ ಇರ್ತಾವಲ್ಲ, ಆ ಸಿಗಲಿ ಅಂತ ಆಶೀರ್ವಾದ ಮಾಡಿದರು, ದೇವ್ರ ಹತ್ರ ಬೇಡ್ಕೊಂಡ್ರು. ಆ ಅಧ್ಯಕ್ಷ ಸ್ಥಾನ ನನಗೆ ಬರಬೇಕು, ನಾನು ಹೋಗಿ ಬೆಂಗಳೂರಿಗೆ ಬರಬೇಕು, ನನ್ನ ಶುಗರು, ನನ್ನ ಗುಳಿಗೆ, ಹಾಂ ಇವ್ರು ಇಲ್ಲಿ ಜ ಗುಳಿಗೆ ಕೊಟ್ಟು ಸರಿಯಾಗಿ ಊಟ ಕೊಟ್ಟು ಜೋಪಾನ ಮಾಡತ್ತಾರ ಅಂತೇಳಿ ನಾನು ಬದುಕತ್ತೇನೆ ರೀ, ನಾಲ್ಕು ದಿವ್ಸ ಬದುಕ್ತೀನಿ, ಬೆಂಗಳೂರು ಹೋದ್ರೆ ಜಲ್ದಿನ ಸತ್ತು ಹೋಗ್ತೇನೆ ರೀ ಅಂತಂದೆ ಬುದ್ಧಿಜಿಯವರಿಗೆ. ನನಗಂಥ ಹುದ್ದೆ ಯಾವೂ ಬೇಡ. ಯಾಕೆ ಬೇಡ ಅಂತಂದ್ರೆ ಇವ್ರಿದ್ರಂದ್ರೆ ಇನ್ನೂ ಇನ್ನೊಂದು ನಾಲ್ಕು ಹೊತ್ತು ಹೆಚ್ಚು ಬದುಕಬೋದು. ಯಾರು? ಪ್ರಭಾ ಅವರು. ಆ ಪುಸ್ತಕದೊಳಗೂ ನನ್ನ ವೈದ್ಯೆಯಾಗಿ ಇಲ್ಲಿ ತನಕ ಪ್ರೀತಿ, ಪ್ರೇಮ, ಗಂಡ ಹೆಂಡತಿ ಅಂತಕ್ಕಂಥ ಭಾವನೆ ಇತ್ತು. ಹೊಟ್ಟೆ ತುಂಬಿಸ್ತಕ್ಕಂಥ ಕಾಯಕನೂ ಅವ್ರದ್ದೇ, ಗುಳಿ ಕೊಡ್ತಕ್ಕಂಥ ಕಾಯಕನೂ ಅವ್ರದ್ದೇ. ನಾನು ಎಷ್ಟೇ ಒಂದೊಂದು ಸಲ ಎಷ್ಟೇ ಕೋಪ ಮಾಡ್ಕೊಂಡ್ರು, ಸಿಟ್ಟಿಗೆ ಬಂದ್ರೂ ಸಮಾಧಾನ ಮಾಡ್ತಕ್ಕಂಥವ್ರು, ನಾನು ಎಷ್ಟೇ ಬರವಣಿಗೆ ಕುಂತ್ರೂ ಬರಲಿ ಅಂತೇಳಿ ಹುರುಪು ಕೊಡ್ತಕ್ಕಂಥವ್ರು ಎಲ್ಲ ಯಾರತ್ತಂದ್ರೆ ಈಗ ಜೋಪಾನ ಮಾಡ್ತಕ್ಕಂಥವ್ರು ಯಾರು? ಗ ಮಕ್ಕಳಿಲ್ಲ, ಮಕ್ಕಳಂತೂ ಬೆಂಗಳೂರು ಹೋಗಿಬಿಟ್ರು. ಮಕ್ಕಳು ಜೋಪಾನ ಮಾಡ್ತಾರಂತಕ್ಕಂಥ ನನಗೆ ಭರವಸೆನೂ ಇಲ್ಲ. ಯಾಕಂದ್ರೆ ಅವ್ರ ಮದುವೆ ಆದ್ರಂದ್ರೆ ಅವ್ರ ಕುಟುಂಬ ಅವ್ರ ಜೊತೆಗೆ ಅವ್ರು ಹೋಗಿಬಿಡ್ತಾರೆ. ಆಗೋರು ಯಾರು ನಮಗೆ? ಕಟ್ಕೊಂಡವ್ರೇನೆ. ಸಮಾಜದ ಪ್ರೀತಿ ಕಟ್ಕೊಂಡಂಥ ಹೆಂಡತಿ, ಗಂಡ ಎಂಥವಿದ್ರೂ ರೊಟ್ಟಿ ಮಾಡಿ ಏನೇ ಇರಲಿ ಹೊಟ್ಟೆ ತುಂಬಿಸ್ತಕ್ಕಂಥ ಜವಾಬ್ದಾರಿ. ಹಸಿವಾಗ್ತಾವೆ ಇನ್ನೂ ತಿನ್ನು, ಹಸಿವಾಗ್ತಾವೆ ಇನ್ನೂ ತಿನ್ನು ಅಂತೇಳಿ ಒತ್ತಾಯ ಮಾಡಿ ತಿನ್ನಿಸಿ ಮಗುವಿನ ಗತೆ ಜೋಪಾನ ಮಾಡ್ತಕ್ಕಂಥವ್ರು ಪ್ರಭಾ ಅವರು. ನಾನು ಮನುಷ್ಯನಾದದ್ದು, ಬೆಳೆದದ್ದು, ಸಮಾಜ ಒಳಗೆ ನಿಂತದ್ದು ಎಲ್ಲ ಈ ಪಿಲ್ಲರ್ಗಳದವು. ಒಂದು ಕಡೆ ಗುರುಗಳು, ಒಂದು ಕಡೆಗೆ ಸಮಾಜ, ಒಂದು ಕಡೆಗೆ ಮನೆ, ಇನ್ನೊಂದು ಕಡೆಗೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಪ್ರೀತಿ, ಇನ್ನೊಂದು ಕಡೆಗೆ ಸ್ನೇಹಿತರು. ಇವರೆಲ್ಲರೂ ಪ್ರೀತಿಯಿಂದ ನಾನು ಇವತ್ತು ಜೆ ಪಿ ಆಗಿ ಒಂದು ಅಭಿನಂದನಾ ಸಮಾರಂಭವನ್ನು ನಿಮ್ಮ ಮುಂದೆ ನಾನು ಮಾಡಿಕೊಂಡಿದ್ದೆ. ನನಗೆ ಬ್ಯಾಡಾಗೈತೆ ಆ್ಯಕ್ಚುಲಿ. ನನಗೆ ಸರ್ ಹೇಳಿದ ಮಾತು ಸತ್ಯನ. ನನಗೆ ಇನ್ನೊಂದು ಎಂಬತ್ತೈದು ಎಪ್ಪತ್ತೈದು ಆಗಲಿ, ಇನ್ನೊಂದು ನಾಲ್ಕು ಪುಸ್ತಕ ಬರಿತೀನಿ. ಪುಸ್ತಕ ಇನ್ನೂ ದೊಡ್ಡ ದೊಡ್ಡ ಅದಾವ, ಆದ್ರೆ ಸಂಖ್ಯೆ ಹೇಳಿದ ಕೂಡಲೇ ಏಳು ಎಂಟು ಅಂದ ಕೂಡಲೇ ಕಡಿಮೆ ಅನಿಸುತ್ತೆ. ಬ್ಯಾಡ ಬ್ಯಾಡ ತನ ಹಾಕತ್ತೀನಿ.
ಇನ್ನೊಂದು ಹಾಂ ಮಂದಿ ಮ ಇನ್ನೊಬ್ರು ಬರೀತಾರಲ್ಲ, ಇಟ್ಟಿಟ್ಟು ಇಟ್ಟರೆ ಬರ್ದು ನೂರು ಬರ್ದಿನಿ ಎರಡು ನೂರು ಬರ್ದಿನಿ ಅಂತಾರಲ್ಲ, ಐವತ್ತು ಪುಟದ್ದು ಎಪ್ಪತ್ತು ಪುಟದ್ದು ಬರ್ದಿರ್ತಾರ, ಅವು ನೂರು ಬರ್ದಿನಿ ಎರಡು ನೂರು ಬರ್ದಿನಿ ಅಂತಾರಲ್ಲ, ನನ್ನ ಹಂಗೆ ಅನ್ನೋಕೆ ಆಗೋದಿಲ್ಲ. ದೊಡ್ಡ ದೊಡ್ಡದವ ಬರೀ ಏಳು ಎಂಟು ಅಂತ. ಅದಕ್ಕೆ ಇನ್ನೊಂದು ಸ್ವಲ್ಪ ಬರಿತೀನಿ ತಡಿ, ಎಂಬತ್ತು ಎಪ್ಪತ್ತೈದು ಮಾಡಾಕಿರತ್ತಂದ್ರೆ ಇಲ್ಲ ಮಾಡೋನು ಸರು ಅಂದರು. ಅವ್ರು ಮಾಡೋದು ಮಾಡ್ತಾರೆ, ನಿನಗೆ ನೀ ಯಾಕೆ ಅಡ್ಡ ಹಾಕತ್ತಿ ಸುಮ್ಮಿರ್ಲ ಅಂತೇಳಿ ರಾಜೂರ್ ಸರು ಬೇದರು. ಆವಾಗ ನಮ್ಮ ಕೊಕ್ಕನೂರು ಸರು ಕೊಕ್ಕನೂರು ಸರ್ ನಮ್ಮ ಕಾಲೇಜ್ಗೆ ಬಂದಿದ್ದೇನ ನನ್ನ ಸುದೈವ. ಅವ್ರು ಹೇಳ್ತಾರೆ ನಿಮ್ಮಂಥ ಪ್ರಿನ್ಸಿಪಾಲ್ ಸಿಕ್ಕಿದ್ದು ನನ್ನ ಸುದೈವ ಅಂತಾರೆ. ನಾ ಹೇಳ್ತೀನಿ ಇಂಥ ಕಾಲೇಜ್ಗೆ ನಮ್ಮ ಕಾಲೇಜ್ಗೆ ಕೊಕ್ಕನೂರು ಸರ್ ಬಂದಿದ್ದೇನ ನನ್ನ ಸುದೈವ. ಯಾಕಂತಂದ್ರೆ ಇಷ್ಟು ಅಚ್ಚುಕಟ್ಟಾಗಿ ವರ್ಕ್ ಮಾಡಿದರು. ಅಭಿನಂದನಾ ಗ್ರಂಥವನ್ನು ಭಾಳ ನೀಟಾಗಿ ಮಾಡ್ಯಾರ. ಸ್ನೇಹಿತರು ನಿಮಗೆ ಸಾವಿರ ಸಂಖ್ಯೆ ಇರ್ಬೋದು, ಸ್ನೇಹಿತರು ಐದು ಜನ ಸಾಕ್ರಿ. ನೀವು ಉಪನ್ಯಾಸ ಮಾಧ್ಯಮದೊಳಗೆ ಬೇಕಾದಷ್ಟು ಮಾಡ್ಕೋತ ಹೋಗಿರ್ಬೇಕ್ರಿ ಸರ್, ಬ್ಯಾಡ್ರಿ ನಮಗೆ ಎಷ್ಟು ಬೇಕು ಐದ ಸಾಕು. ನಿಮ್ಮ ಸಂಬಂಧಿಕರು ಸಾಕಷ್ಟು ಇರ್ಬೋದು, ಅದ್ರೊಳಗೆ ಐದ ಸಾಕು. ಅಂದರೆ ಒಂದು ಚೌಕಟ್ಟು ಇಟ್ಕೊಂಡಾಗ ಆ ಗ್ರಂಥ ಏನಾಯ್ತಂದ್ರೆ ಒಂದು ಶಿಸ್ತುಬದ್ಧವಾದಂಥ ಒಂದು ಕೆಲಸ ಆಗೈತಿ. ನಮ್ಮ ಹುಲುಗ್ಬಾಳಿ ಮೇಡಮ್ ಅವರು ನೋಡ್ಬೇಕು, ಅವರು ಆ ಕಡೆ ಡ್ಯೂಟಿ ಮಾಡಿಕೊಂಡು ನಮ್ಮ ಮನೆ ಸಂಪಾದನೆ ಅವ್ರ ಮನೆ ನೋಡಿಕೊಂಡು ಇಷ್ಟೆಲ್ಲರೂ ವರ್ಕ್ ಮಾಡಿದ್ದಪ್ಪ ಏನಂತಂದ್ರೆ ಅವ್ರ ಅಪಾರವಾದಂಥ ಪ್ರೀತಿಯಿಂದ ಆ ಗ್ರಂಥ ರಚನೆ ಆಯಿತು. ಜೆ ಪಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ನಿಮ್ಮ ಮುಂದೆಲ್ಲ ಹೆಚ್ಚು ಪರಿಚಯ ಆದರು ಅಂತ ಅನ್ನೋದು. ಎಷ್ಟು ದೂರದಿಂದ ಬಂದಾರ, ಕೋಲ್ಹಾಪುರದಿಂದ ಬಂದಾರ, ಕೊರ್ಬು ಬಂದಾರ, ನಮ್ಮ ಬಸವರಾಜ ಕಟ್ಟಿಮನಿ ಪ್ರತಿಷ್ಠಾನದ ಅಧ್ಯಕ್ಷರು ಬಂದಾರ. ಇವತ್ತು ಸರಿಯಾದ ಸಮಯಕ್ಕನ ಬರೋರಿದ್ರು, ನಮ್ಮ ಹಿಮಡಿ ಸರ್ ಬರೋರಿದ್ರು, ಆದ್ರೆ ಗಾಡಿಗೇನೋ ತೊಂದರೆ ಆಯ್ತು ಅಂತೇಳಿ ಲೇಟ್ ಆಯಿತು. ಚಿಕ್ಕ ನರ್ಗುನ್ ಸರ್ ಬಂದಾರ, ಹಮೀದಾ ಬೇಗಮ್ ಮೇಡಮ್ ಅವ್ರು ಬಂದಾರ. ಅಪಾರವಾದಂಥ ಮತ್ತು ನಮ್ಮ ಸಂಬಂಧಿಕರು ಎಲ್ಲ ಕಡೆದಿಂದ ಬಂದಾರ. ಧಾರವಾಡದಿಂದ ನಮ್ಮ ಮೇಲಿನ ಮನೆ ಸರ್ ಬಂದಾರ, ಭಗವತಿ ಮೇಡಮ್ ಅವ್ರು ಬಂದಾರ, ಸಾವ್ಕಾರ್ ಸರ್ ಬಂದಾರ. ಆಮೇಲೆ ಅಥಣಿಯಿಂದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ನಮ್ಮ ಮಾಜಿ ಪ್ರಿನ್ಸಿಪಾಲ್ಗಳು ಬಂದಾರ, ಹಾಲಿ ಪ್ರಿನ್ಸಿಪಾಲ್ಗಳು ಬಂದಾರ, ಬಳೋ ಸರ್ ಬಂದಾರ, ಆಮೇಲೆ ನಮ್ಮ ದೇಗೌಡ ಸರ್ ಬಂದಾರ, ಕಾಂಬ್ಳೆ ಸರ್ ಪ್ರಿನ್ಸಿಪಾಲ್ ಈಗಿರ್ತಕ್ಕಂಥವ್ರು ಬಂದಾರ, ನಮ್ಮ ಡಿ ವೈ ಕಾಂಬ್ಳೆ ಸರ್ ಬಂದಾರ, ವಿತ್ ಸಹ ಕುಟುಂಬ ಜೊತೆಗೆ ಬಂದಾರ, ನಮ್ಮ ನೇವ್ನಿ ಸರ್ ಬಂದಾರ. ಇವರೆಲ್ಲರೂ ಪ್ರೀತಿಗೇ ನಾನು ಪಾತ್ರ ಆದದ್ದು. ಯಾರು ಒಬ್ರು ಜೆ ಪಿ ಇವನ್ ಮ್ಯಾಗ ನಾವು ಇರ್ಸೆ ಸಾಧಿಸ್ಬೇಕು ಅಂತಕ್ಕಂಥವ್ರು ನನ್ನ ಜೀವನದಾಗ ಯಾರು ಒಬ್ರು ಸಿಗಲಿಲ್ಲ. ಒಂದು ಘಟನೆ ಹೇಳ್ತೀನಿ ನಾನು, ಇದರೊಳಗಿದ್ದಾಗ ಅದು ನನ್ನ ಮ್ಯಾಗ ಭಾಳ ಪ್ರಭಾವ ಬೀರಿತ್ತು. ರಾಯಭಾಗದಾಗ ನಾನು B A one B A two ಕಲಿತಿದ್ದೆ. ಆವಾಗ ಇಲೆಕ್ಷನ್ ಮಾಡ್ತಿದ್ರು, ಜನರಲ್ ಸೆಕ್ರೆಟ್ರಿ ಮತ್ತು ಕಲ್ಚರಲ್ ಸೆಕ್ ಹಿಂಗೆಲ್ಲ ಎಲೆಕ್ಷನ್ ಮಾಡ್ತಿದ್ರು. ಒಂದು ಹಾಸ್ಟೆಲ್ದಾಗಿದ್ದೀನಿ, ಒಂದು ಎಲೆಕ್ಷನ್ ನಾನು ನಿಂತೀನಿ. ನಾ ನಿಂತ ಕೂಡಲೇ ಆ ವಿರುದ್ಧ ನಿಂತವರೆಲ್ಲ ಹಿಂದೆ ತಕೊಂಬಿಟ್ರು. ಒಂದಿಬ್ಬರು ಹುಡುಗರು ನಿಂತಿದ್ರು ನಮ್ಮ ಕ್ಲಾಸ್ಮೇಟ್ಗಳು, ಹಿಂದೆ ತಕೊಂಬಿಟ್ರು. ಬೂದಿಹಾಳ್ ಸರ್ ಅಂತಿದ್ರು, ಭಾಳ ಪ್ರೀತಿ ಮಾಡ್ತಿದ್ರು ನನಗವರು. ಏನು ಬಾ ಜೆ ಪಿ, ನೀನು ಅಜಾತ ಶತ್ರುವಾದಿಲ್ಲ, ನಿನ್ನ ವಿರುದ್ಧ ಯಾರೂ ನಿಂದ್ರಲಿಲ್ಲ, ನಿನ್ನ ನಿನ್ನ ನಿಂತದ ಹುದ್ದೆಗೆ ಏನಾಗಲಿಲ್ಲ, ಎಲೆಕ್ಷನ್ ಆಗಲಿಲ್ಲ, ನೀ ಅಜಾತ ಶತ್ರು ಆದೆಲ್ಲ. ಆ ತಂದಂಥ ಬೂದಿಯಾಳ್ ಸರ್ ನಮ್ಮ ಗುರುಗಳು ಅಂದಂಥ ಮಾತು ಇವತ್ತೂ ನನಗೆ ನೆನಪೈತೆ. ನನಗೆ ಯಾರ ಶತ್ರುಗಳು ಇಲ್ಲ, ಎಲ್ಲರೂ ಪ್ರೀತಿ ಮಾಡ್ತಕ್ಕಂಥ ಗೌರವಿಸ್ತಕ್ಕಂಥ ಸ್ನೇಹಿತರನ್ನ ಅದಾರ, ಆತ್ಮೀಯವಾಗಿ ನೋಡ್ತಕ್ಕಂಥ ಸ್ನೇಹಿತರನ್ನ ಅದಾರ. ಅದಕ್ಕೆ ಈಗ ಏನೇನು ಹೇಳಿಲ್ಲ ಇವರೆಲ್ಲರಿಗೂ ದೀರ್ಘದಂಡವಾದಂಥ ನಮಸ್ಕಾರನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತೊಂದು ಸಲ ನಮಸ್ಕಾರ.